ಇಷ್ಟು ದಿನಗಳ ಕಾಲ ರಾಮುಲು ಸುಮ್ಮನಿದ್ರು ಸುಮ್ಮನಿದ್ರು ಅಂತ ಹೇಳ್ತಿದ್ರಲ್ಲ, ಇನ್ನು ಮುಂದೆ ಸುಮ್ಮನೆ ಇರೋದೇನಿಲ್ಲ. ಇವತ್ತು ಇನ್ನು ಮುಂದೆ ನಾವಿದ್ರು ನಾವು ಕೂಡ ಮಾತಾಡೋದು ಏನಿದ್ರೆ ಅದು ಮಾತಾಡೋದು, ಯಾರದೇ ಮುಲಾಜೇನಿಲ್ಲ. ಇಷ್ಟು ದಿನ ಏನಪ್ಪಾ ಅಂದ್ರೆ ಮಾತಾಡಿದ್ರೆ ಡ್ಯಾಮೇಜ್ ಆಗಬಾರ್ದು ಪಾರ್ಟಿಗೆ ಅಂತ ಸುಮ್ಮನಿದ್ವಿ. ಈ ಸಾರಿ ಏನನ್ನ ನಮ್ಮಂತವ್ರನ್ನ ಈ ಸಾರಿ ಏನನ್ನ ಅಪಮಾನ ಮಾಡೋಂಥ ಕೆಲಸ ನಾವು ಬೀದಿಗಿಳಿದು ಮಾತಾಡೋ ಮಂದಿನ ಯಾವ್ದು ಲೆಕ್ಕ ಮಾಡಲ್ಲ ನಾವು.
ಸರ್,
ಸರ್, ಮೊನ್ನೆ ನಿಮ್ಗೆ ಈಗ ಬೆಂಗಳೂರಲ್ಲಿ ನಿಮ್ಮ ವಿಷಯವಾಗಿ ಬೆಳವಣಿಗೆ ಆಯಿತು. ತಾವು ಈಗ ನಡ್ಡಾ ಅವರನ್ನು ಕೂಡ ಡೆಲ್ಲಿ ಹೋಗಿ ಭೇಟಿಯಾಗಿದ್ರಿ, ಏನ್ ಭರವಸೆ ಕೊಟ್ಟರು ಸರ್?
ನೋಡ್ರಿ, ನಾನು ಅನೇಕ ಬಾರಿ ನಾನು ಹೋಗ್ತಿರ್ತೇನೆ ಡೆಲ್ಲಿಗೆ. ನನಗೇನು ಅಪಾಯಿಂಟ್ಮೆಂಟ್ ಮೂಲಕ ಹೋಗ್ಬೇಕನ್ನಂತಲ್ಲ, ಯಾವಾಗ ಅವಕಾಶ ಸಿಕ್ಕಿದ್ರೆ ಅವಾಗೆಲ್ಲ ಹೋಗ್ತಿರ್ತೀನಿ, ಮತ್ತೆ ಕೂಡ ಮುಂದಕ್ಕೆ ಹೋಗ್ತೀನಿ, ಎಲ್ಲ ವಿಚಾರಗಳನ್ನು ಹೇಳಿ ಬರ್ತೀನಿ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ರಾಮುಲು ಸುಮ್ಮನಿದ್ರು ಸುಮ್ಮನಿದ್ರು ಅಂತ ಹೇಳ್ತಿದ್ರಲ್ಲ, ಇನ್ನು ಮುಂದೆ ಸುಮ್ಮನೆ ಇರೋದೇನಿಲ್ಲ. ಇವತ್ತು ಇನ್ನು ಮುಂದೆ ನಾವಿದ್ರು ನಾವು ಕೂಡ ಮಾತಾಡೋದು ಏನಿದ್ರೆ ಅದು ಮಾತಾಡೋದು, ಯಾರದೇ ಮುಲಾಜೇನಿಲ್ಲ. ಇಷ್ಟು ದಿನ ಏನಪ್ಪಾ ಅಂದ್ರೆ ಮಾತಾಡಿದ್ರೆ ಡ್ಯಾಮೇಜ್ ಆಗಬಾರ್ದು ಪಾರ್ಟಿಗೆ ಅಂತ ಸುಮ್ಮನಿದ್ವಿ. ಈ ಸಾರಿ ಏನನ್ನ ನಮ್ಮಂತವ್ರನ್ನ ಈ ಸಾರಿ ಏನನ್ನ ಅಪಮಾನ ಮಾಡೋಂಥ ಕೆಲಸ ನಾವು ಬೀದಿಗಿಳಿದು ಮಾತಾಡೋ ಮಂದಿನ ಯಾವ್ದು ಲೆಕ್ಕ ಮಾಡಲ್ಲ ನಾವು.
ಅಲ್ಲ, ವಿಜಯೇಂದ್ರ ಅವರ ನಡೆ ಏನು ಸರ್? ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ?
ಅಲ್ಲ ವಿಜಯ್ ನೋಡ್ರಿ,
ನಿಮ್ಮ ಸಪೋರ್ಟಿಗೂ ಬರಲಿಲ್ಲ ಅವರು ಮೊನ್ನೆ.
ಯಾರು ಇಷ್ಟೆಲ್ಲ ಆದ್ರು
ಅದು ಆಲ್ರೆಡಿ ನಾನು ಮಾತಾಡಿದ್ದೀನಿ. ಏನು ವಿಚಾರ ಅಲ್ಲಿ ಏನಾಗಿತ್ತು ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಪುನಃ ಅದ್ರ ಬಗ್ಗೆ ನಾನು ಮಾತಾಡೋದು ಇಷ್ಟ ಇಲ್ಲ. ಇದೆಲ್ಲ ಕೂಡ ಸರಿಯಾಗಿ ಹೋಗ್ಬೇಕನ್ನಂಥ ವಿಚಾರದ ಬಗ್ಗೆ ರಾಷ್ಟ್ರೀಯ ನಾಯಕರ ತೀರ್ಮಾನ ತಗೋಬೇಕು. ನಾನು ಅವಕಾಶ ಇರೋಂಥ ಟೈಮಲ್ಲಿ ಹೇಳಿ ಬರೋಂಥ ಕೆಲಸ ಮಾಡ್ತೇನೆ.
ಅಂದ್ರೆ Congress ಅವರು ಕರಿತಾ ಇದಾರೆ ಸರ್ ನಿಮ್ಗೆ ಏನಾದ್ರು?
ಅಲ್ಲಿ ಕರೀತಾರ್ರಿ. ಇವತ್ತು ರಾಮುಲು ಅವ್ರು ಯಾವತ್ತು ಕೂಡ ಪಾರ್ಟಿ ಬಿಟ್ಟೋಗಲ್ಲ ಅನ್ನೋಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಇವತ್ತು ಕ್ರೆಡಿಬಿಲಿಟಿ ಇರೋ ಕಾರಣ, ಒಳ್ಳೆ ವ್ಯಕ್ತಿ ಆಗಿರೋ ಕಾರಣ ಕರೆದಿರ್ಬೋದೇನೋ. ಹೋಗೋಂಥದ್ದು ನನ್ನ ಮನಸ್ಥಿತಿ ಅಲ್ಲ. ನಾನು ಹೋಗ್ಬೇಕಂದ್ರೆ ನಾನು ತಡೆಯೋಕ್ಕಾಗುತ್ತೇನ್ರಿ? ನಾನು ಏನು ಜೈಲಲ್ಲೆಲ್ಲ ಇಡಕ್ಕಾಗುತ್ತೇನ್ರಿ? ಯಾರು ಇಡಕ್ಕಾಗಲ್ರಿ. ಈಗಿನ ಕಾಲದಲ್ಲಿ ಯಾರು ಯಾರ ಮಾತು ಕೇಳಲ್ಲ. ನನ್ನ ಮನಸ್ಥಿತಿಯನ್ನು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಮೋದಿಯವರ ಪಾರ್ಟಿಯನ್ನು ಕಟ್ಟುತ್ತದೆ. ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಪೂರ್ಣ ಬಹುಮತದಿಂದ ಸರ್ಕಾರ ಬರ್ಬೇಕನ್ನಂತ ನಾವು ಕೆಲಸ ಮಾಡ್ಬೇಕು. ಕೆಲಸ ಮಾಡ್ಬೇಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ನಮ್ಗೆ ಆಕ್ಸಿಜನ್ ಯಾರು ಕೊಡಬೇಕು, ಕಾನ್ಫಿಡೆನ್ಸ್ ಯಾರು ಕೊಡಬೇಕು, ನಮ್ಗೆ ಎನರ್ಜಿ ಯಾರು ತುಂಬಬೇಕಂದ್ರೆ ನಮ್ಮ ನಾಯಕರು, ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ತುಂಬಬೇಕಾಗಿದೆ. ಇವತ್ತು ಎನರ್ಜಿ ತುಂಬಿಲ್ಲ, ನಮಗೆ ಕಾನ್ಫಿಡೆನ್ಸ್ ತುಂಬಿಲ್ಲ, ನಾವು ಯಾವತ್ತೂ ಕೂಡ ಶಕ್ತಿವಂತರೆಲ್ಲರೂ ಕೂಡ ನಿಸ್ಸಹಾಯಕರು, ಇವ್ರು ಏನು ಕೆಲಸ ಬರಲ್ಲ, ಇವ್ರು ಮಾತಾಡಲ್ಲ ಅಂದ್ರೆ ನಾವು ಮಾತಾಡ್ಬೇಕಾಗುತ್ತೆ, ನಮ್ಮ ಶಕ್ತಿ ಕೂಡ ನೋಡಿಸ್ಬೇಕಾಗುತ್ತೆ.
ಸರ್, ಈಗ
ಸರ್, ಮೊನ್ನೆ ನಿಮ್ಗೆ ಈಗ ಬೆಂಗಳೂರಲ್ಲಿ ನಿಮ್ಮ ವಿಷಯವಾಗಿ ಬೆಳವಣಿಗೆ ಆಯಿತು. ತಾವು ಈಗ ನಡ್ಡಾ ಅವರನ್ನು ಕೂಡ ಡೆಲ್ಲಿ ಹೋಗಿ ಭೇಟಿಯಾಗಿದ್ರಿ, ಏನ್ ಭರವಸೆ ಕೊಟ್ಟರು ಸರ್?
ನೋಡ್ರಿ, ನಾನು ಅನೇಕ ಬಾರಿ ನಾನು ಹೋಗ್ತಿರ್ತೇನೆ ಡೆಲ್ಲಿಗೆ. ನನಗೇನು ಅಪಾಯಿಂಟ್ಮೆಂಟ್ ಮೂಲಕ ಹೋಗ್ಬೇಕನ್ನಂತಲ್ಲ, ಯಾವಾಗ ಅವಕಾಶ ಸಿಕ್ಕಿದ್ರೆ ಅವಾಗೆಲ್ಲ ಹೋಗ್ತಿರ್ತೀನಿ, ಮತ್ತೆ ಕೂಡ ಮುಂದಕ್ಕೆ ಹೋಗ್ತೀನಿ, ಎಲ್ಲ ವಿಚಾರಗಳನ್ನು ಹೇಳಿ ಬರ್ತೀನಿ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ರಾಮುಲು ಸುಮ್ಮನಿದ್ರು ಸುಮ್ಮನಿದ್ರು ಅಂತ ಹೇಳ್ತಿದ್ರಲ್ಲ, ಇನ್ನು ಮುಂದೆ ಸುಮ್ಮನೆ ಇರೋದೇನಿಲ್ಲ. ಇವತ್ತು ಇನ್ನು ಮುಂದೆ ನಾವಿದ್ರು ನಾವು ಕೂಡ ಮಾತಾಡೋದು ಏನಿದ್ರೆ ಅದು ಮಾತಾಡೋದು, ಯಾರದೇ ಮುಲಾಜೇನಿಲ್ಲ. ಇಷ್ಟು ದಿನ ಏನಪ್ಪಾ ಅಂದ್ರೆ ಮಾತಾಡಿದ್ರೆ ಡ್ಯಾಮೇಜ್ ಆಗಬಾರ್ದು ಪಾರ್ಟಿಗೆ ಅಂತ ಸುಮ್ಮನಿದ್ವಿ. ಈ ಸಾರಿ ಏನನ್ನ ನಮ್ಮಂತವ್ರನ್ನ ಈ ಸಾರಿ ಏನನ್ನ ಅಪಮಾನ ಮಾಡೋಂಥ ಕೆಲಸ ನಾವು ಬೀದಿಗಿಳಿದು ಮಾತಾಡೋ ಮಂದಿನ ಯಾವ್ದು ಲೆಕ್ಕ ಮಾಡಲ್ಲ ನಾವು.
ಅಲ್ಲ, ವಿಜಯೇಂದ್ರ ಅವರ ನಡೆ ಏನು ಸರ್? ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ?
ಅಲ್ಲ ವಿಜಯ್ ನೋಡ್ರಿ,
ನಿಮ್ಮ ಸಪೋರ್ಟಿಗೂ ಬರಲಿಲ್ಲ ಅವರು ಮೊನ್ನೆ.
ಯಾರು ಇಷ್ಟೆಲ್ಲ ಆದ್ರು
ಅದು ಆಲ್ರೆಡಿ ನಾನು ಮಾತಾಡಿದ್ದೀನಿ. ಏನು ವಿಚಾರ ಅಲ್ಲಿ ಏನಾಗಿತ್ತು ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಪುನಃ ಅದ್ರ ಬಗ್ಗೆ ನಾನು ಮಾತಾಡೋದು ಇಷ್ಟ ಇಲ್ಲ. ಇದೆಲ್ಲ ಕೂಡ ಸರಿಯಾಗಿ ಹೋಗ್ಬೇಕನ್ನಂಥ ವಿಚಾರದ ಬಗ್ಗೆ ರಾಷ್ಟ್ರೀಯ ನಾಯಕರ ತೀರ್ಮಾನ ತಗೋಬೇಕು. ನಾನು ಅವಕಾಶ ಇರೋಂಥ ಟೈಮಲ್ಲಿ ಹೇಳಿ ಬರೋಂಥ ಕೆಲಸ ಮಾಡ್ತೇನೆ.
ಅಂದ್ರೆ Congress ಅವರು ಕರಿತಾ ಇದ್ದಾರೆ ಸರ್ ನಿಮಗೆ?
ಸರ್,
ಅಲ್ಲಿ ಕರೀತಾರ್ರಿ. ಇವತ್ತು ರಾಮುಲು ಅವ್ರು ಯಾವತ್ತು ಕೂಡ ಪಾರ್ಟಿ ಬಿಟ್ಟೋಗಲ್ಲ ಅನ್ನೋಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಇವತ್ತು ಕ್ರೆಡಿಬಿಲಿಟಿ ಇರೋ ಕಾರಣ, ಒಳ್ಳೆ ವ್ಯಕ್ತಿ ಆಗಿರೋ ಕಾರಣ ಕರೆದಿರ್ಬೋದೇನೋ. ಹೋಗಂಥದ್ದು ನನ್ನ ಮನಸ್ಥಿತಿ ಅಲ್ಲ. ನಾನು ಹೋಗ್ಬೇಕಂದ್ರೆ ನಾನು ತಡೆಯೋಕ್ಕಾಗುತ್ತೇನ್ರಿ? ನಾನು ಏನು ಜೈಲಲ್ಲೆಲ್ಲ ಇಡಕ್ಕಾಗುತ್ತೇನ್ರಿ? ಯಾರು ಇಡಕ್ಕಾಗಲ್ರಿ. ಈಗಿನ ಕಾಲದಲ್ಲಿ ಯಾರು ಯಾರ ಮಾತು ಕೇಳಲ್ಲ. ನನ್ನ ಮನಸ್ಥಿತಿಯನ್ನು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಮೋದಿಯವರ ಪಾರ್ಟಿಯನ್ನು ಕಟ್ಟುತ್ತದೆ. ಕರ್ನಾಟಕದಲ್ಲಿ ಎಲ್ಲ ಮುಂದಿನ ದಿನಗಳಲ್ಲಿ ಪೂರ್ಣ ಬಹುಮತದಿಂದ ಸರ್ಕಾರ ಬರ್ಬೇಕನ್ನಂತಾರೆ ನಾವು ಕೆಲಸ ಮಾಡ್ಬೇಕು. ಕೆಲಸ ಮಾಡ್ಬೇಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ನಮ್ಗೆ ಆಕ್ಸಿಜನ್ ಯಾರು ಕೊಡಬೇಕು, ಕಾನ್ಫಿಡೆನ್ಸ್ ಯಾರು ಕೊಡಬೇಕು, ನಮ್ಗೆ ಎನರ್ಜಿ ಯಾರು ತುಂಬಬೇಕಂದ್ರೆ ನಮ್ಮ ನಾಯಕರು, ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ತುಂಬಬೇಕಾಗಿದೆ. ಇವತ್ತು ಎನರ್ಜಿ ತುಂಬಿಲ್ಲ, ನಮಗೆ ಕಾನ್ಫಿಡೆನ್ಸ್ ತುಂಬಿಲ್ಲ, ನಾವು ಯಾವತ್ತೂ ಕೂಡ ಶಕ್ತಿವಂತರೆಲ್ಲರೂ ಕೂಡ ನಿಸ್ಸಹಾಯಕರು, ಇವ್ರು ಏನು ಕೆಲಸ ಬರಲ್ಲ, ಇವ್ರು ಮಾತಾಡಲ್ಲ ಅಂದ್ರೆ ನಾವು ಮಾತಾಡಬೇಕಾಗುತ್ತೆ, ನಮ್ಮ ಶಕ್ತಿ ಕೂಡ ನೋಡಿಸ್ಬೇಕಾಗುತ್ತೆ.